ಮಾತುಗಳನ್ನಾಡಿರ್ತಕ್ಕಂಥ ಅನುಪಮಾರವರೇ ಹಾಗೂ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಲ್ಲೇಶ್ ಗೌಡ್ರೆ ಮತ್ತು ಇಲ್ಲಿ ನಿರಂತರವಾಗಿ ತೊಡಗಿಕೊಂಡು ಸಂಘ ಸಂಸ್ಥೆಗಳೊಂದಿಗೆ ಮತ್ತು ಜಿಲ್ಲಾಡಳಿತ ಜೊತೆಗೆ ಕೈ ಜೋಡಿಸಿ ಅನೇಕ ದಿನಗಳಿಂದ ವಾರಗಳಿಂದ ಈ ಕಾರ್ಯಕ್ರಮದ ಸಿದ್ಧತೆಯನ್ನು ನಡೆಸಿರ್ತಕ್ಕಂಥ ಧರ್ಮೇಶ್ ಮತ್ತು ತಂಡದವರೇ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಯುವ ಸಂಸದರಾದ ಶ್ರೀ ಎಸ್ ಎಫ್ ಪಟೇಲ್ರವರೇ ಹಾಗೂ ಯುವ ಶಾಸಕರಾದ ಸ್ವರೂಪ್ ಪ್ರಕಾಶ್ರವರೇ ನಮ್ಮ ಹಾಸನದ ಮೇಯರಾದ ಚಂದ್ರೇಗೌಡ್ರೆ ಕಾರ್ಯನಿಮಿತ್ತ ಹೋದಂತಹ ಶ್ರೀಮತಿ ಸತ್ಯಭಾಮರವರೇ ಮೊಹಮ್ಮದ್ ಸುಜೀತಾರವರೇ ಬಿ ಆರ್ ಪೂರ್ಣಿಮಾರವರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ನನ್ನ ಎಲ್ಲ ಸ್ನೇಹಿತರೆ ನೀವುಗಳೆಲ್ಲ ಈ ದಿನ ವರ್ಕಿಂಗ್ ಡೇ ಆದರೂ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಇದೊಂದು ಸಂತೋಷ ಮತ್ತು ಸಂಭ್ರಮಾಚರಣೆಯಲ್ಲಿ ಭಾಗವಹಿಸುವುದಕ್ಕೆ ಇಲ್ಲಿ ಏನು ಬಂದಿದ್ದೀರಿ ನಿಮಗೆಲ್ಲ ನಾನು ಅತ್ಯಂತ ವಿನಯಪೂರ್ಣವಾಗಿ ವಿನೀತಳಾಗಿ ಮೊದಲಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ ಇದೊಂದು ಅತ್ಯಂತ ಅದ್ಭುತಗಳಿಗೆ ನನ್ನ ಬದುಕಿನಲ್ಲಿಯೂ ಕೂಡ ಮತ್ತು ನಿಮ್ಮೆಲ್ಲರಡನೆ ಕೂಡಿ ಈ ಮಾತನಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಏಕೆಂದರೆ ಈ ಗೌರವ ನನಗೆ ಮಾತ್ರ ಸಂದದ್ದು ಅಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಈ ನನ್ನ ಕತೆಗಳಿಗೆ ಜೀವ ತುಂಬಿದ ಈ ನಗರ ಇಲ್ಲಿ ನಿಮ್ಮೊಡನೆ ಒಡನಾಟದಿಂದ ರೂಪುಗೊಂಡಂತಹ ಸಾಹಿತ್ಯ ನಿಮ್ಮ ಮತ್ತು ನಮ್ಮ ಈ ಬೀದಿಗಳಲ್ಲಿ ಓಡಾಡಿದ್ದೇನೆ ನಿಮ್ಮೆಲ್ಲರ ಜೊತೆಯಲ್ಲಿ ಸೇರಿ ಹೋರಾಟವನ್ನು ಮಾಡಿದ್ದೇವೆ ಸಾಮಾಜಿಕ ನ್ಯಾಯಕ್ಕಾಗಿ ನಮ್ಮ ಗಂಟಲು ಬಿರಿಯುವಂತೆ ಅರಿಚಿದ್ದೇನೆ ಘೋಷಣೆಗಳನ್ನು ಕೂಗಿದ್ದೇನೆ ಆ ಹೊತ್ತು ಸಮಯ ಕೈ ಮೀರಿದೆ ಇದು ಬಿಡೋಕ್ಕೆ ಸಾಧ್ಯ ಇಲ್ಲ ಅಂತ ಅಂದಾಗ ಪೊಲೀಸ್ನವರು ಬಂದು ವ್ಯಾನಿಗೂ ಹತ್ತಿಸಿದ್ದಾರೆ ಇದೆಲ್ಲ ಸಾಧ್ಯವಾದದ್ದು ಈ ನಗರದ ಬೀದಿಗಳಲ್ಲಿ ನಿಮ್ಮ ಆತ್ಮವಿಶ್ವಾಸದಿಂದ ನಿಮ್ಮ ಧೈರ್ಯದಿಂದ ಮತ್ತು ನಿಮ್ಮ ಒಡನಾಟದಿಂದ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಸ್ನೇಹಿತರೆ ನನ್ನ ಬರವಣಿಗೆ ಅನ್ನುವಂಥದ್ದು ಇದೊಂದು ಒಂಟಿಯಾದ ಕ್ರಿಯೆ ಅಲ್ಲ ಇದು ಒಂದು ಸಂವಾದ ಈ ಸಂವಾದ ಇತಿಹಾಸದೊಂದಿಗೆ ಮಾನವೀಯತೆಯೊಂದಿಗೆ ಮತ್ತು ಹೇಳಲಾಗದ ಕಥೆಗಳೊಂದಿಗೆ ನಾನು ಬರೆಯುವುದು ನಮ್ಮ ಗುರುತುಗಳ ಐಡೆಂಟಿಟಿಯ ಸಂಕೀರ್ಣತೆಯನ್ನು ಅನ್ವೇಷಿಸುವ ಸಲುವಾಗಿ ಅರ್ಥ ಮಾಡಿಕೊಳ್ಳುವ ಸಲುವಾಗಿ ಮೌನವನ್ನು ಮುರಿಯುವುದಕ್ಕೆ ಮುರಿಯುವುದರ ಸಲುವಾಗಿ ಈ ದೈನಂದಿನ ಜೀವನದ ಅದ್ಭುತಗಳನ್ನು ಆಚರಿಸಲು ಸಾಹಿತ್ಯ ಅದರ ಮೂಲಭೂದಲ್ಲಿ ಒಂದು ಸಹಾನುಭೂತಿಯ ಕ್ರಿಯೆ ನನ್ನ ಬರಹ ನೀವು ಮೆಚ್ಚಿಕೊಂಡಿದ್ರೆ ನೀವು ಕಾಣಿಸ್ಕೊಂಡಿದ್ರೆ ಅಥವಾ ನಿಮ್ಮ ಮನಸ್ಸನ್ನು ಕದಡಿದರೆ ಈಗ ಅನುಪಮ ಮೇಡಮ್ ಹೇಳಿದಾಗೆ ನನ್ನ ಕಣ್ಣಲ್ಲಿ ನೀರು ಬಂತು ಅಂತ ನಿಮ್ಮಲ್ಲಿ ನಿಮ್ಮನ್ನು ಕದಡಿದರೆ ಅದು ನಿಜವಾಗಿಯೂ ನನ್ನ ಬರವಣಿಗೆಯ ಉದ್ದೇಶ ಸಫಲ ಆಯಿತು ನನ್ನ ಬದುಕಿನ ಉದ್ದೇಶ ಸಫಲ ಆಯಿತು ಅಂತ ತಿಳಿತೀನಿ ಸ್ನೇಹಿತರೆ ಮೊನ್ನೆ ತಮಿಳುನಾಡಿನ ಸಂಸದೆ ಕನ್ನಿಮೋಳಿ ಹೊರದೇಶದಲ್ಲಿದ್ದರು ಆಗ ಆ ಆಕೆ ಹೊರದೇಶದಲ್ಲಿದ್ದಾಗ ಅಲ್ಲಿನ ಪತ್ರಕರ್ತರು ಒಂದು ಸ್ವಲ್ಪ ಅಂದ್ಕೊಂಡ್ರೆ ಕ್ಲಿಷ್ಟಕರ ಪ್ರಶ್ನೆ ಇಲ್ಲದೆ ಇದ್ರೆ ಬಹಳ ಸರಳವಾದಂಥ ಪ್ರಶ್ನೆ ಅದು ಅವ್ರಿಗೆ ಕೇಳಿದರು ನಿಮ್ಮ ದೇಶದ ರಾಷ್ಟ್ರ ಭಾಷೆ ಯಾವುದು ಯಾಕೆಂದರೆ ಆಕೆ ತಮಿಳರು ತಮಿಳು ಮತ್ತು ಹಿಂದಿಗೂ ಕೂಡ ಆಗೋದಿಲ್ಲ ಹಿಂದಿ ಬೇಡ ಅಂತ ಆಗೋದಿಲ್ಲ ಅಂದರೆ ಹಿಂದಿ ಹೇರಿಕೆ ಬೇಡ ಅಂತ ಹೇಳ್ತಾ ಇದಾರೆ ಹಿಂದಿ ಅನ್ನೋದು ಭಾರತದ ರಾಷ್ಟ್ರ ಭಾಷೆ ಅನ್ನೋದು ಆ ಕೇಳಿದಂಥ ಪತ್ರಕರ್ತರ ಅಭಿಪ್ರಾಯ ಹೀಗಾಗಿ ಸ್ವಲ್ಪ ಇವರನ್ನು ಗಾಬರಿಗೊಳಿಸೋಣ ಅಥವಾ ಇವರನ್ನ ಸ್ವಲ್ಪ ಸಿಕ್ಕಾಕ್ಸೋಣ ಅನ್ನೋ ಉದ್ದೇಶದಿಂದ ನಿಮ್ಮ ದೇಶದ ರಾಷ್ಟ್ರ ಭಾಷೆ ಯಾವುದು ಅಂತ ಕೇಳಿದರು ಅದಕ್ಕೆ ಕನಿಮೋಳಿ ಉತ್ತರ ಕೊಟ್ಟರು ನನ್ನ ದೇಶದ ರಾಷ್ಟ್ರಭಾಷೆ ಬಹುತ್ವ ಬಹುತ್ವ ಮತ್ತು ಸಹಿಷ್ಣುತೆ ಅಂತ ಹೇಳಿದರು ನಾನು ಕೂಡ ಎಂದಿನಿಂದಲೂ ನಾನು ಅದನ್ನು ಓದಿದ ತಕ್ಷಣ ವಾ ವಾ ಎಂಥ ಉತ್ತರ ಕೊಟ್ಟಿದ್ದಾರೆ ನನ್ನ ಕನ್ಸು ಮನಸ್ನಲ್ಲೂ ಮೂಡಿರಲಿಲ್ಲ ಎಂಥ ಅದ್ಭುತ ಉತ್ತರ ಕೊಟ್ಟರು ಅಂತ ಹೇಳಿಬಿಟ್ಟು ನಾನೇ ಅದನ್ನು ಸಂತೋಷವನ್ನು ಅನುಭವಿಸಿದೆ ಈ ಥರದ ಸಿಕ್ಕಿ ಬೀಳಿಸುವ ಕ್ರಿಯೆ ಕನ್ನಿಮೋಳಿಗೆ ಕೂಡ ಆಗಲಿಲ್ಲ ನನಗೂ ಆಯಿತು ನಾ ಈ ಒಂದು ಬುಕ್ಕರ್ನ ಪ್ರಶಸ್ತಿಯನ್ನು ಅನೌನ್ಸ್ ಮಾಡಿದಾಗಲೇ ರಾತ್ರಿ ಮೂರುವರೆ ನಾಲ್ಕು ಗಂಟೆ ಆಗಿತ್ತು ಅಲ್ಲಿಂದು ಇಲ್ಲಿ ರಾತ್ರಿ ಎರಡೂವರೆ ಆಗಿತ್ತು ನಂತರ ಅದೆಲ್ಲ ಪ್ರಕ್ರಿಯೆ ಎಲ್ಲ ಮುಗಿದು ನಾವೆಲ್ಲ ಮಲಗಲಿಕ್ಕೆ ಹೋದಾಗಲೇ ನಾಲ್ಕು ಗಂಟೆ ಆಗಿತ್ತು ಏಳು ಗಂಟೆಗೆ ನಮ್ಮನ್ನು ಕರ್ಕೊಂಡು ಬಿ ಬಿ ಸಿ ಸ್ಟುಡಿಯೋಗೆ ಹೋದರೂ ನಮ್ಮ ತಂಡ ಹೊರಗಡೆ ನಿಂತಿತ್ತು ನಮ್ಮ ತಂಡ ಅಂದರೆ ಅಲ್ಲಿ ಲಂಡನ್ನಲ್ಲಿ ಆ್ಯಂಡ್ ಅದರ್ ಸ್ಟೋರೀಸ್ ನನ್ನ ಈ ಇಂಗ್ಲೀಷ್ ಅವತರಣಿಕೆಯನ್ನು ಪಬ್ಲಿಷ್ ಮಾಡಿದ್ದಂಥವರು ಅವರ ಎಂಟೈರ ಒಂದು ಪಬ್ಲಿಸಿಟಿ ಟೀಮ್ ನಮ್ಮ ಜೊತೆಯಲ್ಲಿದ್ದು ಮತ್ತು ಅವರೆಲ್ಲ ಯುರೋಪಿಯನ್ಗಳಾಗಿದ್ದರು ಲಂಡನ್ ನಿವಾಸಿಗಳಾಗಿದ್ದರು ಅಲ್ಲಿ ಬಿ ಬಿ ಸಿ ಸ್ಟುಡಿಯೋ ನಿಜವಾಗಿಯೂ ನನ್ನ ಗಂಡ ಅತ್ಯಂತ ಉತ್ತಮವಾದಂಥ ಸ್ಟುಡಿಯೋ ಆದರೆ ಸ್ಟುಡಿಯೋದಲ್ಲಿ ಒಂದು ರೆಕಾರ್ಡಿಂಗ್ ಅಥವಾ ಏನು ಬ್ರಾಡ್ಕಾಸ್ಟ್ ಅಥವಾ ಟೆಲಿಕಾಸ್ಟ್ ರೂಮ್ ಇದೆ ಅದರಿಂದ ಹೊರಗಡೆ ಒಂದು ಕೊಠಡಿ ಇದೆ ಅಲ್ಲಿ ನಮ್ಮ ತಂಡವನ್ನು ಅಲ್ಲೇ ನಿಲ್ಲಿಸಿ ನನ್ನನ್ನು ಒಳಗಡೆ ಕರ್ಕೊಂಡು ಮತ್ತು ಅಲ್ಲಿ ಯಥಾ ಪ್ರಕಾರ ನಿಮ್ಗೆ ಹೆಂಗನ್ನಿಸ್ತು ಅದು ಇದು ಪ್ರಶ್ನೆ ಆದಮೇಲೆ ಮತ್ತೆ ಈ ಪೂರ್ವಗ್ರಹಗಳು ಅವ್ರಗಳನ್ನ ಹೇಗೆ ಕಾಡತ್ತೆ ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ ಬಿ ಬಿ ಸಿಯ ನನ್ನ ಸಂದರ್ಶಕರು ಒಂದು ಪ್ರಶ್ನೆಯನ್ನು ಕೇಳಿದರು ನೀವು ಒಬ್ಬ ಅಲ್ಪಸಂಖ್ಯಾತ ಮುಸ್ಲಿಂ ಮಹಿಳೆ ನಿಮಗೆ ಭಾರತ ದೇಶದಲ್ಲಿ ಬದುಕಲಿಕ್ಕೆ ಕಷ್ಟ ಆಗ್ತಾ ಇದೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳಿ ಅಂತ ಕೇಳಿದರು ಅದಕ್ಕೆ ನಾನು ಅವ್ರಿಗೆ ಹೇಳಿದೆ ನಾನು ನೀವು ಈಗಿನ ಹಾಲಿ ವಿಷಯವನ್ನು ಇದ್ದೀರಿ ನಾನು ಅದಕ್ಕಿಂತ ಸ್ವಲ್ಪ ಹಿಂದೆ ಹೋಗಲಿಕ್ಕೆ ನಿಮ್ಮ ಪರ್ಮಿಷನ್ ಇದೆ ಅಂತ ಅಂದ್ಕೊಳ್ತೀನಿ ಈ ಹಿಂದೆ ನೀವು ದೇಶ ಬಿಡುವ ಸಂದರ್ಭದಲ್ಲಿ ಯಾವ ಡಿವೈಡ್ ಆ್ಯಂಡ್ ರೂಲ್ನ ವಿಷವೃಕ್ಷವನ್ನು ನೆಟ್ಟಿ ಬಂದರೂ ಅಲ್ಲಿ ಅದರ ಫಲ ಬಿಡ್ತಾ ಇದೆ ಅದರ ಶ್ರೇಯಸ್ಸೆಲ್ಲ ನಿಮಗೇನೆ ಅಂದೆ ಬಹುಶಃ ಅದು ಹೇಳಬೇಕೋ ಬೇಡವೋ ಅನ್ನೋದು ಒಂದು ಗಳಿಗೆ ನನ್ನ ಮನಸ್ಸಿನಲ್ಲಿ ಬಂದಿದ್ದು ಮತ್ತು ನಮ್ಮ ಬರ್ಗೂರು ಹೇಳಿದಾಗೆ ಅದೊಂಥರ ಬಂಡಾಯದ ಧೈರ್ಯ ಅದು ಇದ್ದದನ್ನು ನೇರವಾಗಿ ಏನು ವಿಷಯ ಅನ್ನೋದನ್ನು ಅವ್ರಿಗೆ ತಿರುಗಿ ಮುಟ್ಟಿಸ್ತಕ್ಕಂಥ ಕ್ರಿಯೆ ನಾನು ಅಂದ್ಕೊಂಡೆ ಬಹುಶಃ ಇದು ಬ್ರಾಡ್ಕಾಸ್ಟ್ ಆಗೋದಿಲ್ವ ಇದು ಇದೇನಾದರೂ ಸೆನ್ಸಾರ್ಶಿಪ್ಕೊಳಗಾಗದು ಆದರೆ ಅದು ಬಂತು ಹಾಗೆ ಅದು ಟೆಲಿಕಾಸ್ಟ್ ಆಯಿತು ಆದರೆ ಹೊರಗಡೆ ರೂಮ್ನಲ್ಲಿ ನಮ್ಮ ಟೀಮ್ ಏನು ಕೂತಿದ್ರು ಅವರಲ್ಲಿ ಬಹುತೇಕ ಜನ ಪಬ್ಲಿಸಿಟಿ ಟೀಮು ಅವರೆಲ್ಲ ಲಂಡನ್ ನಿವಾಸಿಗಳು ಅವರು ಯುರೋಪಿಯನ್ಸ್ ಅವರು ಖುಷಿ ಪಡ್ತಾ ಇದ್ರು ಅಲ್ಲಿ ಹೊರಗಡೆ ಬಂದಾಗ ನಾನು ನನಗೆ ಕಂಗ್ರ್ಯಾಚುಲೇಟ್ ಮಾಡಿ ಐ ಲವ್ ಯು ಐ ಸಿಂಪ್ಲಿ ಐ ಲವ್ ಯು ಫಾರ್ ದಿಸ್ ಡೈಲಾಗ್ ಇಡೀ ಸೋ ದಿಸ್ದಲ್ಬಿಟ್ಟು ಅವ್ರು ಅದಕ್ಕೆ ಶಾಬಶ್ಗಿರಿ ಕೊಡ್ತಿದ್ರು ನಮ್ಗೆ ಯಾಕೆ ಹಿಂಗೆ ಹೇಳಿದ್ರಿ ಯುರೋಪಿಯನ್ಸ್ ಹಿಂಗೆ ಯಾಕೆ ಹೇಳಿದ್ರಿ ನಾವು ನಿಮ್ಗೆ ಈ ಥರ ಯಾವ ಬಾತ್ಗಳು ಕೂಡ ಬರಲಿಲ್ಲ ಅದೇನಲ್ಲಿ ನಿಜ ಬಂತು ಸತ್ಯ ಬಂತು ಅದನ್ನು ಅವರು ಹಾಗೆ ಒಪ್ಕೊಂಡ್ರು ಇನ್ನೂ ಒಂದು ಬೆಳವಣಿಗೆಯನ್ನು ಇದಕ್ಕೆ ಸಂವಾದಿಯಾಗಿ ಬೆಳವಣಿಗೆಯನ್ನು ನಾನು ನಮ್ಮ ಅಕ್ಕಪಕ್ಕ ನಮ್ಮ ಭಾರತದಲ್ಲಿ ನೋಡಿದೆ ಇದು ಲಾಂಗ್ ಲಿಸ್ಟ್ ಆಯಿತಲ್ಲ ಅವಾಗ್ಲಿಂದಾನೆ ಆರಂಭ ಆಯಿತು ಸ್ವಲ್ಪ ಸ್ವಲ್ಪ ಆರಂಭ ಇತ್ತು ಶಾರ್ಟ್ ಲಿಸ್ಟ್ ಆದಮೇಲಂತೂ ಯಾರ್ಯಾರೋ ಎಲ್ಲೆಲ್ಲಿಂದಲೂ ಗಂಟೆ ಗಟ್ಟಲೆ ಫೋನ್ಗಳನ್ನು ನಿರಂತರವಾಗಿ ಮಾಡೋದು ಫೋನು ನನಗೆ ಮುಟ್ಟೋದಿಕ್ಕೂ ಕೂಡ ಹೆದರಿಕೆ ಆಗ್ತಾಯಿತ್ತು ಯಾರಂದೋ ಫೋನ್ಗೆ ಉತ್ತರಿಸಲಿಕ್ಕೂ ಕೂಡ ಅಟೆಂಡ್ ಮಾಡ್ತಾ ಇದ್ರು ನನ್ನ ಕುಟುಂಬದವರು ಒಂದೊಂದು ಸರಿ ಫೋನ್ ನನ್ನ ಕೈಗೆ ಸಿಗ್ತಾಯಿತ್ತು ಆವಾಗ ನನ್ನ ಸ್ನೇಹಿತೇನೆ ಆಕೆ ಕೇಳಿದ್ರು ನಾನು ಚಾಮು ಚಾಮುಂಡೆ ಚಾಮುಂಡಿ ಬೆಟ್ಟದಲ್ಲಿದ್ದೀನಿ ಚಾಮುಂಡೇಶ್ವರಿಗೆ ಪೂಜೆ ಮಾಡಿಸ್ತಾ ಇದ್ದೀನಿ ನಿಮ್ಮ ತಂದೆ ತಾಯಿ ಹೆಸರು ಹೇಳಿ ಅಂದರು ನನಗೆ ಸ್ವಲ್ಪ ಅದಗು ಬಂತು ಅಂತ ಹೇಳಿದೆ ಚಾಮುಂಡೇಶ್ವರಿಗೆ ಆ ಹೆಸರುಗಳು ಕಷ್ಟ ಆಗೋದಿಲ್ವ ಸಾಬ್ರ ಹೆಸರುಗಳನ್ನ ಅಕ್ಸೆಪ್ಟ್ ಮಾಡ್ತಾಳೆ ಅಂತ ಕೇಳಿದೆ ಅದಕ್ಕೆ ಆ ಕೇಳಿದು ಹಾಕಿದ್ದು ತಪಾಷೆಯಾಗೆ ತಗೊಂಡ್ರು ಅಯ್ಯ ಇಲ್ಲ ಇಲ್ಲ ಸಾಬ್ರ ಹೆಸ್ರನ್ನ ಅಕ್ಸೆಪ್ಟ್ ಮಾಡ್ತೇನೆ ಯಾಕಂದ್ರೆ ಸಾಬ್ರಿ ಹೆಸರನ್ನ ಅವಳೆ ತದೇ ಕೊಟ್ಟಿರೋದು ಅದಕ್ಕೆ ಒಳಗೆ ಅರ್ಥ ಆಗತ್ತೆ ಹೇಳಿದ್ರು ಅಷ್ಟೇ ಅಲ್ಲ ಮೊನ್ನೆ ನಾನು ಬಂದ ನಂತರ ಒಬ್ಬರು ನನ್ನ ಹಿತೈಷಿಗಳು ಅವರು ನನ್ನ ಕಕ್ಷಿದಾರರು ಕೂಡ ಅಪಾರ ಸಂತ ಅವ್ರ ಕೈಗೂ ಸಿಕ್ಕಿರಲಿಲ್ಲ ಭೇಟಿನೂ ಆಗಿರಲಿಲ್ಲ ಅಪಾರ ಸಂತೋಷದ ಬಂದರು ಬಂದು ಹೇಳಿದರು ನೀವು ಅಲ್ಲಿ ಲಂಡನ್ನಲ್ಲಿದ್ದಾಗ ನಾನು ಮಾಡಿದ್ದು ಒಂದೇ ಕೆಲಸ ಮೇಡಮ್ ಅಂದರು ಹೌದಾ ಅಂತ ಹೇಳಿದೆ ಏನು ಅಂದರೆ ಇದನ್ನ ಜೋರು ಜೋರಾಗಿ ದಿನಕ್ಕೆ ಮೂರು ಸರಿ ಹೇಳ್ತಿದ್ದೆ ಏನು ಅಂದರೆ ಅಮ್ಮ ತಾಯಿ ಹಾಸನಾಂಬೆ ನಿನ್ನ ತವ್ರ ಮನೆಯಿಂದ ನಿನ್ನ ಮಗಳು ಲಂಡನ್ಗೋಗಿದ್ದಾಳೆ ಅವಳಲ್ಲ ಫಿಲ್ಮಿ ಡೈಲಾಗ್ ಅಂತ ನನಗೆ ದುಸ್ತು ಆದರೂ ಎಂಜಾಯ್ ಮಾಡಿದೆ ಅವಳ ಗೆಲ್ಸೋದು ನಿನ್ನ ಜವಾಬ್ದಾರಿ ನೀನು ಗೆಲ್ಲಿಸ್ತಾ ಇದ್ರೆ ನಟಕಾಗಲ್ಲ ಅಂತ ಹೇಳಿದ್ರಂತೆ ಅಯ್ಯೋ ಈ ಥರ ಥ್ರೆಟ್ ಮಾಡಬಾರ್ದಾಗಿತ್ತು ನೀವು ಇದು ಅಪರಾಧ ಆಗತ್ತೆ ಅಂತ ಹೇಳಿದೆ ಇಲ್ಲ ಇಲ್ಲ ನೋಡಿ ಮಾಡಿದಾಳೆ ಅವಳು ಈ ಕೆಲಸ ಮಾಡಿದ್ದಾಳೆ ಅಂತ ಸಂತೋಷ ಪಟ್ಬಿಟ್ಟಿದ್ರು ನಾನು ಹೇಳೋ ಒಂದು ಮಾತು ಈ ಅಕ್ಷರಗಳು ಈ ಸಾಹಿತ್ಯ ಈ ಸಂವಾದ ಇವುಗಳು ಹೇಗೆ ಒಬ್ರಲ್ಲೊಬ್ರು ಪ್ರವಹಿಸುತ್ತೆ ಎಷ್ಟು ಉದಾರವಾಗಿರುತ್ತೆ ಎಷ್ಟು ಹೃದಯಂಗಮವಾಗಿರುತ್ತೆ ಮತ್ತು ಯಾವ ರೀತಿಯ ಒಂದು ಕೃತಕವಾದಂಥ ಅಡೆತಡೆಗಳನ್ನು ನಿರ್ಮಾಣ ಮಾಡಿ ಆ ಮೂಲಕ ಒಂದು ದೇಶದ ಅಭಿವೃದ್ಧಿಯನ್ನು ಮಾಡ್ತೀವಿ ಅಥವಾ ಮಾಡಬಾರ್ದು ಅನ್ನೋ ಒಂದು ವಿಚಾರ ಇದೆಯಲ್ಲ ಇದರ ಬಗ್ಗೆ ನನ್ನ ಅನಿಸಿಕೆಗಳು ಸಾಹಿತ್ಯ ಮತ್ತು ಸಂಸ್ಕೃತಿ ಹೇಗೆ ಜನರನ್ನ ಒಟ್ಟುಗೂಡಿಸುತ್ತೆ ಆ ಮೂಲಕ ಒಂದು ಸಾಂಸ್ಕೃತಿಕವಾದಂಥ ಲೋಕವನ್ನು ಜನರನ್ನು ಬೆಸಿತಕ್ಕಂಥ ಜನಪರ ಜೀವಪರವಾದಂಥ ಮೌಲ್ಯಗಳನ್ನು ಬಿತ್ತತಕ್ಕಂಥ ಕೆಲಸಗಳದು ಆ ಜವಾಬ್ದಾರಿ ಸಾಹಿತಿಗಳಿಗೆ ಬರಹಗಾರರಿಗೆ ಕಲಾವಿದರಿಗೆ ಎಲ್ಲರಿಗೂ ಇರ್ತಕ್ಕಂಥ ಈ ತುರ್ತಿನ ಸಂದರ್ಭದಲ್ಲಿ ನಾವುಗಳೆಲ್ಲರೂ ನಮ್ಮ ಜವಾಬ್ದಾರಿಯನ್ನು ಸಮಗ್ರವಾಗಿ ನಿರ್ವಹಿಸಬೇಕಾದಂಥ ಅಗತ್ಯ ಇದೆ ಅಂತ ಹೇಳ್ತಾ ನಾನು ಈ ಜವಾಬ್ದಾರಿಯನ್ನು ಸಾಹಿತ್ಯ ಕಲಾವಿದರುಗಳು ಇವರುಗಳಿಗೆ ಮಾತ್ರ ನಾನು ಹೊರಿಸ್ತಾ ಇಲ್ಲ ಬದಲಿಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರು ಸಂಬಂಧಿಗಳು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಕೂಡ ಅದೇ ಮನಸ್ಥಿತಿ ಇರುದರಿ ಇರುವುದರಿಂದ ಮತ್ತು ಯಾವುದೇ ಜಾತಿ ವೈಷಮ್ಯಗಳು ಇಲ್ಲದೆ ಇರುವುದರಿಂದ ಜಾತಿ ಕಾರಣದಿಂದ ಯಾವುದೇ ರೀತಿಯ ಒಂದು ವಿಭಜನೆಯನ್ನು ಇಷ್ಟಪಡದೆ ಇರುವುದರಿಂದ ಮನುಷ್ಯ ಕುಲ ಹೇಗೆ ಅದು ಒಂದೇ ಅನ್ನುವಂಥ ಪಂಪನ ಮಾತನ್ನು ನಮ್ಮ ಬರಗೂರು ಉದ್ಧರಿಸಿದರು ಆ ಸಾಂಸ್ಕೃತಿಕ ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೋಗಿರುವುದರಿಂದ ನೀವೆಲ್ಲ ಇಲ್ಲಿಗೆ ಬಂದಿದ್ದೀರಿ ಆ ಮನಸ್ಥಿತಿಯಲ್ಲಿ ಇಲ್ಲಿ ಇಲ್ಲಿಂದಕ್ಕೆ ಬಂದಿರತಕ್ಕಂಥ ನಿಮಗಳಿಗೆ ನಾನು ಇನ್ನೂ ಒಮ್ಮೆ ಧನ್ಯವಾದವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಮತ್ತು ಸ್ನೇಹಿತರೆ ನಾವು ಎಲ್ಲರೂ ಕೂಡ ಒಟ್ಟಿಗೆ ಸೇರೋಣ ಒಟ್ಟಿಗೆ ಮಾತಾಡೋಣ ಸಂವಾದವನ್ನು ನಡೆಸೋಣ ನಾವು ನಮ್ಮ ಪರಿಸ್ಥಿತಿಗಳನ್ನು ವಿಶ್ಲೇಷಣೆ ಮಾಡೋಣ ಪ್ರಶ್ನೆಗಳನ್ನು ಕೇಳೋಣ ಬರೆಯೋಣ ಆ ಮೂಲಕ ನಮ್ಮ ಸಂಸ್ಕೃತಿಯನ್ನು ನಮ್ಮ ಮನಸ್ಸುಗಳನ್ನು ಮತ್ತೆ ಒಮ್ಮೆಗೆ ಮತ್ತೆ ಗಟ್ಟಿಗಳಿಸ್ತಾ ಸೌಹಾರ್ದಯುತವಾದಂಥ ಬದುಕನ್ನು ಬಾಳೋಣ ಸಾಹಿತ್ಯ ಮತ್ತು ಕಲೆ ಅದಕ್ಕೆ ಒಂದು ರಹದಾರಿಯಾಗಲಿ ಅನ್ನತಕ್ಕಂಥ ಮಾತನ್ನು ನಿಮ್ಗಳಿಗೆ ಹೇಳ್ತಾ ಮತ್ತೊಮ್ಮೆ ಮಗುದಮ್ಮೆ ನೀವೆಲ್ಲರೂ ಕೂಡ ಹಿಂದೆ ಒಂದು ಸರಿ ಹಸಿನ ಚಲನಚಿತ್ರಕ್ಕೆ ಮೂರು ರಾಷ್ಟ್ರ ಪ್ರಶಸ್ತಿಗಳು ಬಂದಿದ್ದಾಗ ಇದೇ ಕಲಾಭವನದಲ್ಲಿ ಭಾಳ ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ನೀವುಗಳೆಲ್ಲ ನಡೆಸ್ಕೊಟ್ಟಿದ್ರಿ ಆ ಕಾರ್ಯಕ್ರಮದಲ್ಲಿ ತಾರಾ ಬಂದಿದ್ದರು ಐ ಎಂ ವಿಠಲ್ಮೂರ್ತಿಯವರಿದ್ದರು ಹಸೀನಾದ ಇಡೀ ತಂಡ ಇತ್ತು ಆ ಇಡೀ ತಂಡ ಇಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮೊದಲನೇ ಗೌರವ ಮನೆ ಮಗಳಿಗೆ ಅಂತ ಹೇಳಿ ನನ್ನನ್ನು ಮೊದಲು ಕೂರಿಸಿ ನನಗೆ ಗೌರವವನ್ನು ಅರ್ಪಿಸಿದ್ರು ಆ ದಿನ ನನಗಿನ್ನೂ ನೆನಪಿದೆ ಅದನ್ನು ನಾನು ಬಹಳ ಹೃದಯಾಂತರಾಳದಿಂದ ನಾನು ನೆನೆಸ್ಕೊಳ್ತಕ್ಕಂಥ ಒಂದು ಸಂದರ್ಭ ಅದು ಹೀಗಾಗಿ ಇವತ್ತು ಕೂಡ ಇಷ್ಟು ಪ್ರೀತಿಯನ್ನು ಅಭಿಮಾನವನ್ನು ಕೊಟ್ಟಿದ್ದೀರಿ ಈ ಪ್ರೀತಿ ಮತ್ತು ಅಭಿಮಾನವನ್ನು ನಾವು ಮುಂದುವರ್ಸ್ಕೊಂಡು ಹೋಗೋಣ ನಾವು ಒಂದು ಜನಪರವಾದ ಜೀವಪರವಾದ ಆಲೋಚನೆಗಳೊಂದಿಗೆ ಪರಸ್ಪರ ಪ್ರೀತಿ ಮತ್ತು ಸವಭಾವದಿಂದ ಸಹಿಷ್ಣುತೆಯಿಂದ ನಮ್ಮ ಸಮಾಜವನ್ನು ನಮ್ಮ ದೇಶವನ್ನು ಕಟ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿಬಿಟ್ಟು ನಿಮಗೆಲ್ಲ ಒಂದಿಸಿ ಮಾತುಗಳನ್ನ ಮುಗಿಸ್ತೀನಿ ಅಭಿನಂದನೆಗಳನ್ನ ಸ್ವೀಕರಿಸಿ ಅಭಿನಂದನಾ ಮಾತುಗಳನ್ನಾಡಿದಂತಹ ಮೇಡಮ್ರವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ ಹಾಗೆ ಶಿವತ ಗಣೇಶ್ ರವರು ಅಭಿರುಚಿ ಪ್ರಕಾಶನದ ಮಾಲೀಕರು ದಯವಿಟ್ಟು ವೇದಿಕೆಗೆ ಬರಬೇಕು ಈ ಒಂದು ಪುಸ್ತಕ ತರ್ಜುಮೆ ಆಗ್ಲಿಕ್ಕೆ ಅವರು ಕೂಡ ಕಾರಣ ಆಗಿದ್ದಾರೆ ಈ ಪ್ರಕಾಶನ ಪ್ರಕಾಶಕರು ಈ ಒಂದು ಪುಸ್ತಕದ ಪ್ರಕಾಶಕರು ಹಾಗಾಗಿ ನಾಗರಿಕ ಸನ್ಮಾನದೊಟ್ಟಿಗೆ ಅವರಿಗೂ ಕೂಡ ನಾವು ಗೌರವನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾವೆ ಎಲ್ಲರೂ ಕೂಡ ಅವರಿಗೆ ਆਯੋਜਕ ਪਰਵਾਗੀ